ಹಾಯ್ ಫ್ರೆಂಡ್ಸ್, ಇದು ಇವತ್ತಿಂದು ಕ್ಲಾಸ್ನಲ್ಲಿ ನಾವು ವಿಶ್ವ ಆರ್ಥಿಕ ವೇದಿಕೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕ, ಭಾರತವು ಇದರಲ್ಲಿ ಮೂವತ್ತೊಂಬತ್ತನೇ ಸ್ಥಾನವನ್ನು ಹೊಂದಿದೆ. ಇದರ ಬಗ್ಗೆ ತಿಳಿದುಕೊಳ್ಳೋಣ. Next, India ranks thirty ninth on the World Economic Forum's travel and tourism development. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತೊಂದರಂದು ವಿಶ್ವ ಆರ್ಥಿಕ ವೇದಿಕೆ ವಿಶ್ವ ಆರ್ಥಿಕ ವೇದಿಕೆಯು ಈ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಬಿಡುಗಡೆ ಮಾಡಿತ್ತು. ಈ ವರದಿಯನ್ನು ವಿಶ್ವ ಆರ್ಥಿಕ ವೇದಿಕೆ ಮತ್ತು ಸುರ್ರೆ ವಿಶ್ವವಿದ್ಯಾಲಯದವರು ಜಂಟಿಯಾಗಿ ತಯಾರಿಸಿದ್ದಾರೆ. ಈ ವರದಿಯನ್ವಯ ಭಾರತವು ಮೂವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದೆ. ಎಷ್ಟನೇ ಸ್ಥಾನ? ಮೂವತ್ತೊಂಬತ್ತನೇ ಸ್ಥಾನ ಪಡೆದಿದೆ. ಎರಡು ಸಾವಿರದ ಇಪ್ಪತ್ತೊಂದರ ವರದಿಯಲ್ಲಿ ಐವತ್ನಾಲ್ಕನೇ ಸ್ಥಾನ ಪಡೆದಿತ್ತು. ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರ ವರದಿಯಲ್ಲಿ ಐವತ್ನಾಲ್ಕು ಹೊಂದಿದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರದಿಯಲ್ಲಿ ಮೂವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಭಾರತ ಮೂವತ್ತೊಂಬತ್ತನೇ ಸ್ಥಾನ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಭಾರತ ದೇಶವು ಮೂವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದ್ದು, ಎರಡು ಸಾವಿರದ ಇಪ್ಪತ್ತೊಂದರ ವರದಿಯಲ್ಲಿ ಐವತ್ನಾಲ್ಕನೇ ಸ್ಥಾನದಿಂದ ಮೂವತ್ತೊಂಬತ್ತನೇ ಸ್ಥಾನಕ್ಕೆ ಏರಿಕೆಯಾಗಿದ್ದು ಗಮನಾರ್ಹ ಸುಧಾರಣೆಯಾಗಿದೆ. ಈ ಮೂಲಕ ಭಾರತವು ದಕ್ಷಿಣ ಏಷ್ಯಾದಲ್ಲಿ ಮತ್ತು ಇತರ ಕಡಿಮೆ ಮಧ್ಯಮ ಆದಾಯದ ಆರ್ಥಿಕತೆಯ ರಾಷ್ಟ್ರಗಳಿಗೆ ಹೋಲಿಸಿದಾಗ ಹೆಚ್ಚಿನ ಸ್ಥಾನವನ್ನು ಪಡೆದಿದೆ ಎಂದರ್ಥ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಇಲ್ಲೊಂದು ಮ್ಯಾಗಝಿನಲ್ಲಿ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಅಗ್ರಸ್ಥಾನ ಪ ಪಡೆದಂಥ ದೇಶ ಯಾವುದಂದರೆ ಅಮೇರಿಕ. ಅಮೇರಿಕ ದೇಶವು ಅಗ್ರಸ್ಥಾನದಲ್ಲಿದೆ. ಇದರ ನಂತರ Spain, Japan, France, Australia, Germany, U K, China, Italy ಮತ್ತು ಸ್ವಿಟ್ಜರ್ಲ್ಯಾಂಡ್ ರಾಷ್ಟ್ರಗಳಿವೆ. ಜಾಗತಿಕ ಚೇತರಿಕೆ ಕಂಡ ಪ್ರವಾಸೋದ್ಯಮ. ಹೌದು, ಯಾವ ಥರ ಅಂತಂದರೆ ಐವತ್ನಾಲ್ಕನೇ ಸ್ಥಾನದಿಂದ ಮೂವತ್ತೊಂಬತ್ತನೇ ಸ್ಥಾನಕ್ಕೆ ಏರಿದೆ ಅಲ್ಲ, ಅದಕ್ಕೆ ಚೇತರಿಕೆ ಕಂಡಿದೆ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ. ವರದಿ ಈ ವರದಿ ಅನ್ವಯ ಸದ್ಯ ಜಾಗತಿಕ ಮಟ್ಟದಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳು ಕೋವಿಡ್ ನೈನ್ ಕೋವಿಡ್ ಸಾಂಕ್ರಾಮಿಕದ ಪೂರ್ವದ ಸ್ಥಿತಿಗೆ ಮರಳಲಿದೆ. ಕೋವಿಡ್ ಸಾಂಕ್ರಾಮಿಕ ವೇಳೆ ಜಾಗತಿಕ ಮಟ್ಟದಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳು ಸೂರಾಗಿ ಹೋಗಿದ್ದವು. ಪ್ರವಾಸಿಗರ ಆಗಮನದ ಸಂಖ್ಯೆಯು ಕುಸಿದಿತ್ತು. ನೆಕ್ಸ್ಟ್, ಸದ್ಯ ನಿರ್ಬಂಧನೆಗಳನ್ನು ತೆರವುಗೊಳಿಸಲಾಗಿದೆ. ಹಾಗಾಗಿ ಪ್ರಸಕ್ತ ವರ್ಷದಲ್ಲಿ ಜಾಗತಿಕ ಜಿ ಡಿ ಪಿ ಹೆಚ್ಚಳಕ್ಕೆ ಪ್ರವಾಸೋದ್ಯಮ ಚಟುವಟಿಕೆಗಳು ನೆರವಾಗಲಿದೆ. ವರದಿ ತಯಾರಿಕೆ ವಿಶ್ವದ ನೂರ ಹತ್ತೊಂಬತ್ತು ದೇಶಗಳಲ್ಲಿರುವಂತಹ ನೀತಿ ನೀತಿಗಳ ಅನುಸಾರ ಅಲ್ಲಿನ ಪ್ರಯಾಣ ಮತ್ತು ಪ್ರವಾಸೋದ್ಯಮ ವಲಯಗಳನ್ನು ವಿಶ್ಲೇಷಿಸಿ ದ್ವೈವಾರ್ಷಿಕವಾಗಿ ಈ ವರದಿಯನ್ನು ಸಿದ್ಧಪಡಿಸಲಾಗುತ್ತದೆ. ಎರಡು ವರ್ಷಕ್ಕೊಂದು ಬಾರಿ ಈ ವರದಿಯನ್ನು ಸಿದ್ಧಪಡಿಸಲಾಗುತ್ತದೆ ಅಂತೆ. ವಿಶ್ವ ಆರ್ಥಿಕ ವೇದಿಕೆ ಹಾಗೂ ಸುರ್ರೆ ವಿಶ್ವವಿದ್ಯಾಲಯ ಜಂಟಿಯಾಗಿ ಈ ವರದಿಯನ್ನು ಸಿದ್ಧಪಡಿಸುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಸ್ಥಾನ ಪಡೆದಂತಹ ರಾಷ್ಟ್ರಗಳು, ಮೊದಲನೇ ಸ್ಥಾನ ಯಾವುದಂದರೆ U S A, Spain, Japan, France, Australia, Germany, United Kingdom, China, Italy ಮತ್ತು ಹತ್ತನೇ ಸ್ಥಾನವನ್ನು ಸ್ವಿಟ್ಜರ್ಲ್ಯಾಂಡ್ ದೇಶ ಪಡೆದುಕೊಂಡಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಕೊನೆಯ ಐದು ಸ್ಥಾನಗಳು ಅಂತಂದರೆ ನೂರ ಹತ್ತೊಂಬತ್ತು ದೇಶಗಳು ಇದಾವಲ್ಲ, ನೂರ ಹತ್ತೊಂಬತ್ತನೇ ದೇಶ ಯಾವುದಂದರೆ ಮಾಲಿ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯಲ್ಲಿ ಕೊನೆಯ ಸ್ಥಾನ ಪಡೆದಂತಹ ರಾಷ್ಟ್ರವಾಗಿದೆ. ನೆಕ್ಸ್ಟ್ ನೂರ ಹದಿನೆಂಟನೇ ಸ್ಥಾನ ಸಿಯೇರಾ ಲಿಯೋನಾ, ನೆಕ್ಸ್ಟ್ ನೂರ ಹದಿನೇಳನೇ ಸ್ಥಾನ ಕ್ಯಾಮರೋನ್, ನೂರ ಹದಿನಾರನೇ ಸ್ಥಾನ ಆಂಗೋಲಾ, ನೆಕ್ಸ್ಟ್ ನೂರ ಹದಿನೈದನೇ ಸ್ಥಾನವನ್ನು ಮಲಾವಿ ದೇಶ ಪಡೆದಿದೆ. ಭಾರತದ ನೆರೆಯ ರಾಷ್ಟ್ರಗಳ ಸ್ಥಾನ ನೋಡಿ, ಭಾರತದ ನೆರೆ ರಾಷ್ಟ್ರಗಳು ಯಾವ ಥರ ಸ್ಥಾನ ಹೊಂದಿ ಹೊಂದಿದಾವೆ ಅಂದರೆ ಚೀನಾ ಎಂಟನೇ ಸ್ಥಾನ ಹೊಂದಿದೆ, ಭಾರತ ಮೂವತ್ತೊಂಬತ್ತು, ಶ್ರೀಲಂಕಾ ಎಪ್ಪತ್ತಾರು, ಪಾಕಿಸ್ತಾನ ನೂರ ಒಂದು, ನೆಕ್ಸ್ಟ್ ನೇಪಾಲ್ ನೂರ ಐದು, ಆಮೇಲೆ ಇಲ್ಲಿದೆ ನೋಡಿ ಬಾಂಗ್ಲಾದೇಶ ನೂರ ಒಂಬತ್ತನೇ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್ ಪ್ರವಾಸೋದ್ಯಮ ಕ್ಷೇತ್ರವನ್ನು ನಿಟ್ಟಿನಲ್ಲಿ ವಿವಿಧ ಮಾನದಂಡಗಳಲ್ಲಿ ಭಾರತ ಸಾಧನೆ ಅತ್ಯುತ್ತಮವಾಗಿದೆ. ಸ್ಪರ್ಧಾತ್ಮಕ ಬೆಲೆ ಸೂಚಿಯಲ್ಲಿ ಹದಿನೆಂಟನೇ ಸ್ಥಾನ ಹೊಂದಿದೆ. ಸ್ಪರ್ಧಾತ್ಮಕ ವಿಮಾನ ಮತ್ತು ವಿಮಾನ ಸಾರಿಗೆ ಎಪ್ಪತ್ ಇಪ್ಪತ್ತಾರನೇ ಸ್ಥಾನವನ್ನು ಹೊಂದಿದೆ. ಸ್ಪರ್ಧಾತ್ಮಕ ವಿಮಾನ ಸಾರಿಗೆಯಲ್ಲಿ ಇಪ್ಪತ್ತಾರನೇ ಸ್ಥಾನ ಹೊಂದಿದೆ. ಬಂದರು ಮೂಲ ಸೌಕರ್ಯಗಳಲ್ಲಿ ಇಪ್ಪತ್ತೈದನೇ ಸ್ಥಾನ ಹೊಂದಿದೆ. ನೈಸರ್ಗಿಕವಾಗಿ ಆರನೇ ಸ್ಥಾನ ಹೊಂದಿದ್ದರೆ ಸಾಂಸ್ಕೃತಿಕವಾಗಿ ಒಂಬತ್ತನೇ ಸ್ಥಾನ ಹೊಂದಿದೆ. ಇದು ವಿವಿಧ ಮಾನದಂಡ ಮಾನದಂಡಗಳಲ್ಲಿ ಭಾರತ ಸಾಧನೆ ಮಾಡಿರುವಂತಹ ಸೂಚ್ಯಂಕಗಳು. ನೆಕ್ಸ್ಟ್ ಭಾರತದ ಭಾರತದ ಸ್ಥಾನ ಸುಧಾರಣೆಗೆ ಕಾರಣಗಳು ನೋಡಿ, ಭಾರತದ ಭಾರತದ ಶ್ರೀಮಂತ ಪರಂಪರೆ, ಸಾಂಸ್ಕೃತಿಕ ಪರಂಪರೆ, ವೈವಿಧ್ಯಮಯ ಭೂದೃಶ್ಯಗಳು, ಪ್ರವಾಸೋದ್ಯಮದ ಮೂಲ ಸೌಕರ್ಯದಲ್ಲಿ ಹೆಚ್ಚಿದ ಹೂಡಿಕೆಗಳು, ಪ್ರಯಾಣ ಮತ್ತು ಪ್ರವಾಸೋದ್ಯಮ ಸುಸ್ಥಿರತೆ ಮತ್ತು ಸುರಕ್ಷತೆಯನ್ನು ಸು ಹೆಚ್ಚಿಸುವ ಪ್ರಯತ್ನಗಳು ಭಾರತ ಶ್ರೇಯಾಂಕ ಏರಿಕೆಗೆ ಕಾರಣವಾಗಲಿದ್ದು, ಈ ಮೂಲಕ ಭಾರತ ಜಾಗತಿಕವಾಗಿ ಪ್ರಯಾಣದ ತಾಣವಾಗಿ ಬೆಳೆಯುತ್ತಿರುವುದನ್ನು ಪ್ರತಿಬಿಂಬಿಸುತ್ತದೆ. ನೆಕ್ಸ್ಟ್ ಪ್ರವಾಸಿಗರು ವಿರಾಮದ ಅವಧಿಯಲ್ಲಿ ಅಡುಗೆ ತಯಾರಿಕೆ, ನೆಕ್ಸ್ಟ್ ಸ್ವಚ್ಛತೆ, ಸ್ನಾನ, ವಾಹನ ಚಲಾ ಚಾಲನೆಗೂ ಅವಕಾಶ ಸಿಗಲಿದೆ. ಇದು ಪ್ರವಾಸೋದ್ಯಮ ಚಟುವಟಿಕೆಗಳ ಹೆಚ್ಚಳಕ್ಕೆ ಸಹಕಾರಿಯಾಗಲಿದೆ ಎಂದು ಹೇಳಿದೆ. ನೋಡಿ, ಈ ವಿಶ್ವ ಆರ್ಥಿಕ ವೇದಿಕೆ ಇದೊಂದು ಸ್ವಿಟ್ಜರ್ಲ್ಯಾಂಡ್ ಮೂಲದ ಲಾಭರಹಿತ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಪ್ರತಿ ವರ್ಷ ಸ್ವಿಟ್ಜರ್ಲ್ಯಾಂಡ್ನ ದಾವೋಸ್ನಲ್ಲಿ ವಾರ್ಷಿಕ ಸಭೆಯನ್ನು ಆಯೋಜಿಸಲಾಗುತ್ತದೆ. ಬಿಡುಗಡೆ ಮಾಡುವ ಪ್ರಮುಖ ವರದಿಗಳಂತಂದರೆ ವಿಶ್ವ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫೋರಮ್ ಬಿಡುಗಡೆ ಮಾಡುವಂತಹ ಪ್ರಮುಖ ವರದಿಗಳಂತಂದರೆ ಜಾಗತಿಕ ಸ್ಪರ್ಧಾತ್ಮಕ ವರದಿ, ಜಾಗತಿಕ ಸ್ಪರ್ಧಾತ್ಮಕ ವರದಿ, ಜಾಗತಿಕ ಲಿಂಗ ಅಂತರ ವರದಿ, ಜಾಗತಿಕ ಪ್ರಯಾಣ ಮತ್ತು ಪ್ರವಾಸೋದ್ಯಮ ವರದಿ ಈಗ ನೋಡಿದ್ದೀವಲ್ಲ ಇದ್ರ ಬಗ್ಗೆನೇ. ನೆಕ್ಸ್ಟ್ ಜಾಗತಿಕ ಗಂಡಾಂತರ ವರದಿ, ಜಾಗತಿಕ ಮಾಹಿತಿ ಮತ್ತು ತಂತ್ರಜ್ಞಾನದ ವರದಿ, ಇವೆಲ್ಲವೂ ವಿಶ್ವ ಆರ್ಥಿಕ ವೇದಿಕೆ ವರ್ಲ್ಡ್ ಎಕನಾಮಿಕ್ ಫೋರಮ್ ಬಿಡುಗಡೆ ಮಾಡುವಂತಹ ವರದಿಗಳಾಗಿವೆ. Thanks for guy watching guys.